ॐ नमः शक्ति शिवाय।
ಸಂವತ್ಸರ. ಸಂವತ್ಸರ ಅಂದ್ರೆ ಒಂದು ವರುಷ ಅಂತ ಅರ್ಥ. ಈ ಸಂವತ್ಸರದಲ್ಲಿ ಐದು ಬಗೆಯ ಸಂವತ್ಸರಗಳನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನೋಡ್ಬೋದು. ಮೊದಲನೇದು ಸೌರ ವರ್ಷ. ಸೌರ ವರ್ಷ ಅಂದ್ರೆ ಸೂರ್ಯ ಹನ್ನೆರಡು ರಾಶಿಗಳನ್ನ ಒಂದು ಸಂಪೂರ್ಣ ಸುತ್ತು ಸುತ್ತು ಹಾಕ್ಲಿಕ್ಕೆ ತಗೊಳ್ಳುವಂತಹ ಅವಧಿಯನ್ನ ಸೌರ ವರ್ಷ ಅಂತ ಕರೀತಾರೆ. ಅಂದರೆ ಪ್ರತಿ ರಾಶಿಯಲ್ಲಿ ಸೂರ್ಯ ಬಂದಾಗ ಮೂವತ್ತು ದಿನಗಳು ಇರ್ತಾನೆ, ಅಂದ್ರೆ ಒಂದು ತಿಂಗಳು ಇರ್ತಾನೆ. ಹಾಗಾಗಿ ಒಂದು ಸೌರ ವರ್ಷ ಅಂದ್ರೆ ಮುನ್ನೂರ ಅರವತ್ತೈದು ದಿನ ಹದಿನೈದು ಗಂಟೆ ಇಪ್ಪತ್ತ್ ಮೂರು ವಿಘಟಿಗಳು ಅಂತ ಕರೀತಾರೆ. ಎರಡನೇದು ಚಂದ್ರವರ್ಷ. ಚಂದ್ರವರ್ಷ ಅಂದ್ರೆ ಶುಕ್ಲ ಪಕ್ಷದ ಪ್ರಥಮ ದಿನ ಅಂದ್ರೆ ಪಾಡ್ಯದಿಂದ ಕೃಷ್ಣ ಪಕ್ಷದ ಕೊನೆಯ ದಿನ ಅಂದ್ರೆ ಅಮಾವಾಸ್ಯೆಗೆ ಇರುವಂತಹ ಒಂದು ಅವಧಿಯನ್ನ ನಾವು ಚಂದ್ರಮಾಸ ಅಂತ ಕರೀತಾರೆ. ಹನ್ನೆರಡು ಚಂದ್ರಮಾಸಗಳು ಸೇರಿದ್ರೆ ಒಂದು ಚಂದ್ರವರುಷ ಆಗತ್ತೆ. ಮೂರನೇದು ಸಾಯನ ವರುಷ ಅಂತ. ಒಂದು ಸೂರ್ಯೋದಯದಿಂದ ಇನ್ನೊಂದು ಸೂರ್ಯೋದಯದವರೆಗೆ ಇರುವಂತಹ ಅವಧಿಯನ್ನ ಸಾಯನ ದಿನ ಅಥವಾ ದಿವಸ ಅಂತ ಕರೀತಾರೆ. ಮುನ್ನೂರ ಅರವತ್ತು ಸಾಯನ ದಿವಸವೆಂದರೆ ಒಂದು ಸಾಯನ ವರುಷ ಅಂತ ಹೇಳ್ತಾರೆ. ನಾಲ್ಕನೇದು ನಕ್ಷತ್ರ ವರ್ಷ ಅಂತ. ಚಂದ್ರ ಒಂದು ನಕ್ಷತ್ರದಿಂದ ಇನ್ನೊಂದು ನಕ್ಷತ್ರಕ್ಕೆ ತೆಗೆದುಕೊಳ್ಳುವಂತಹ ಅವಧಿ ಅನ್ನ ನಕ್ಷತ್ರ ದಿನ ಅಂತ ಕರಿತೀವಿ. ಒಟ್ಟು ಇಪ್ಪತ್ತೇಳು ನಕ್ಷತ್ರ ಇರೋದ್ರಿಂದ ಇಪ್ಪತ್ತೇಳು ದಿನಗಳಿಗೆ ಒಂದು ನಕ್ಷತ್ರ ಮಾಸ ಅಂತ ಕರಿತೀವಿ. ಹಾಗೆ ಹನ್ನೆರಡು ನಕ್ಷತ್ರ ಮಾಸಗಳು ಸೇರಿದ್ರೆ ಒಂದು ನಕ್ಷತ್ರ ವರ್ಷಗಳಾಗುತ್ತೆ. ಅದೇ ರೀತಿ ಬ್ರಾಹಸ್ವತ್ಯ ವರ್ಷ ಅಂತ. ಗುರುಗ್ರಹವು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚರಿಸಲಿಕ್ಕೆ ತೆಗೆದುಕೊಳ್ಳುವಂತ ಅವಧಿಯನ್ನ ಸೊ ಬ್ರಾಹಸ್ವತ್ಯ ವರ್ಷ ಅಂತ ಕರೀತಾರೆ. ಒಟ್ಟಾರೆ ಐದು ಬಗೆಯ ಸಂವತ್ಸರಗಳಿರುತ್ತೆ. ಸೌರ ವರ್ಷ, ಚಾಂದ್ರ ವರ್ಷ, ಸಾಯನ ವರ್ಷ, ನಕ್ಷತ್ರ ವರ್ಷ, ಬ್ರಾಹಸ್ವತ್ಯ ವರ್ಷ. ಅರವತ್ತು ಸಂವತ್ಸರಗಳನ್ನ ಜ್ಯೋತಿಷದಲ್ಲಿ ಕೊಟ್ಟಿದ್ದಾರೆ. ಅವುಗಳು ಯಾವುದು ಅಂದ್ರೆ ಪ್ರಭವ, ವಿಭವ, ಶುಕ್ಲ, ಪ್ರಮೋದ, ಪ್ರಜೋತ್ಪತ್ತಿ, ಅಂಗೀರಸ, ಶ್ರೀಮುಖ, ಭಾವ, ಯುವ, ಧಾತ್ರ, ಈಶ್ವರ, ಬಹುಧಾನ್ಯ, ಪ್ರಮಾದಿ, ವಿಕ್ರಮ, ವೃಷ, ಚಿತ್ರಭಾನು, ಸ್ವಭಾನು, ತಾರಣ, ಪಾರ್ಥಿವ, ವ್ಯಯ, ಸರ್ವಜಿತ್, ಸರ್ವಧಾರಿ, ವಿರೋಧಿ, ವಿಕೃತಿ, ಕರ, ನಂದನ, ವಿಜಯ, ಜಯ, ಮನ್ಮಥ, ದುರ್ಮುಖಿ, ಹೇವಿಳಂಬಿ, ವಿಳಂಬಿ, ವಿಕಾರಿ, ಶಾರ್ವರಿ, ಪ್ಲವ, ಶುಭಕೃತು, ಶೋಭಾಕೃತು, ಕ್ರೋಧಿ, ವಿಶ್ವವಸು. ಇವಾಗ ನಡೀತಾ ಇರುವಂತಹ ಸಂವತ್ಸರ ಯಾವುದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವಿಶ್ವವಸು. ವಿಶ್ವವಸುವಿನ ನಂತರ ಬರುವಂತಹ ಸಂವತ್ಸರ ಪರಾಭವ. ಪರಾಭವದ ನಂತರ ಪ್ಲವಂಗ, ಕೀಲಕ, ಸೌಮ್ಯ, ಸಾಧಾರಣ, ವಿರೋಧಿಕೃತ, ಪರಿಧಾವಿ, ಪ್ರಮಾದೀಚ, ಆನಂದ, ರಾಕ್ಷಸ, ನಳ, ಪೈಂಗಳ, ಕಾಳಾಯುಕ್ತಿ, ಸಿದ್ಧಾರ್ಥಿ, ರೌದ್ರಿ, ದುರ್ಮತಿ, ದುಂದುಬಿ, ರುಧಿರೋದ್ಗಾರಿ, ರಕ್ತಾಕ್ಷಿ, ಕ್ರೋಧನ, ಅಕ್ಷಯ. ಇವುಗಳು ಅರವತ್ತು ಸಂವತ್ಸರಗಳು. ಸಂವತ್ಸರದ ನಂತರ ಬರುವಂಥದ್ದು ಋತುಗಳು. ಋತುಗಳಿಗಿಂತ ಮುಂಚೆ ಕಾಲಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವಾಗ ಸೂರ್ಯ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೋ ಅದನ್ನ ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಮಕರ ರಾಶಿಯಿಂದ ಕರ್ಕಾಟಕ ರಾಶಿಯ ವರೆಗೆ ಇರುವಂತಹ ಅವಧಿಯನ್ನ ಉತ್ತರಾಯಣ ಕಾಲ ಅಂತ ಕರಿತೀವಿ. ಯಾವಾಗ ಸೂರ್ಯ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡ್ತಾನೋ ಕರ್ಕಾಟಕ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಮಧ್ಯ ಇರುವಂತಹ ಅವಧಿಯನ್ನ ದಕ್ಷಿಣಾಯನ ಕಾಲ ಅಂತ ಕರಿತೀವಿ. ಈ ಒಂದು ಸಮಯದಲ್ಲಿ ಸೂರ್ಯನ ಪರಿಭ್ರಮಣೆಗೆ ಅನುಗುಣವಾಗಿ ಕಾಲಗಳು ಬದಲಾಗ್ತಾ ಹೋಗುತ್ತೆ. ಇಲ್ಲಿ ಕಾಲಗಳು ಅಂದ್ರೆ ಸೀಸನ್ಗಳು ಅಂತ ನಾವು ತಿಳ್ಕೊಳ್ಳೋಣ. ಸೊ ಅದರಲ್ಲಿ ಯಾವಾಗ ಸೂರ್ಯ ಮೀನ ಮತ್ತೆ ಮೇಷ ರಾಶಿಯಲ್ಲಿ ಇರ್ತಾನೋ ಅದನ್ನ ನಾವು ವಸಂತ ಕಾಲ ಅಥವಾ ವಸಂತ ಋತು ಅಂತ ಹೇಳ್ತೀವಿ. ಅದೇ ವೃಷಭ ರಾಶಿ ಮತ್ತೆ ಮಿಥುನ ರಾಶಿಯಲ್ಲಿದ್ದಾಗ ಅದನ್ನ ಗ್ರೀಷ್ಮ ಋತು ಅಂತ ಕರಿತೀವಿ. ಅದೇ ಕರ್ಕಾಟಕ ರಾಶಿ ಸಿಂಹ ರಾಶಿಯಲ್ಲಿ ಇದ್ದಾಗ ಅದನ್ನ ನಾವು ಮಳೆಕಾಲ ಅಥವಾ ವರ್ಷ ಋತು ಅಂತ ಕರಿತೀವಿ. ಅದೇ ಕನ್ಯಾ ರಾಶಿ ಮತ್ತೆ ತುಲಾ ರಾಶಿಯಲ್ಲಿ ಸೂರ್ಯ ಇದ್ದಾಗ ಅದನ್ನ ಶರದ್ ಋತು ಅಂತ ಕರಿತೀವಿ. ಅದೇ ರೀತಿ ಸೂರ್ಯ ವೃಶ್ಚಿಕ ರಾಶಿ ಮತ್ತೆ ಧನಸ್ಸು ರಾಶಿಯಲ್ಲಿರುವಂತಹ ಸಮಯವನ್ನ ಹಿಮಂತ ಋತು ಅಂತ ಕರಿತೀವಿ, ಅಂದ್ರೆ ಮಂಜಿನ ಕಾಲ ಅಂತ ಹೇಳ್ತಾರೆ. ಅದೇ ರೀತಿ ಮಕರ ರಾಶಿ ಕುಂಭ ರಾಶಿಯಲ್ಲಿದ್ದಾಗ ಸೂರ್ಯ ಅದನ್ನ ನಾವು ಶಿಶಿರ ಋತು ಅಂತ ಕರಿತೀವಿ, ಅಂದ್ರೆ ಚಳಿಕಾಲ ಅಂತ ಹೇಳ್ತೀವಿ. ಸೊ ಮುಂದಿನ ವಿಷಯ ರಾಶಿಗಳು. ಸೊ ರಾಶಿಗಳು ಹೇಗೆ ಜನನ ಆಯ್ತು ಅಂತ ನಾವು ನೋಡಕ್ ಹೋದ್ರೆ, ಸೂರ್ಯ ಚಂದ್ರರು ಆಕಾಶದಲ್ಲಿ ಸುತ್ತ ಸುತ್ತಿರುತ್ತಾ ಇರುವಾಗ ಅವರೊಂದು ಕಾಂತಿ ವೃತ್ತ, ಅಂದ್ರೆ ಒಂದು ವೃತ್ತದ ರೀತಿಯಲ್ಲಿ ಸುತ್ತ ಹಾಕ್ತಾ ಇರ್ತಾರೆ. ಇದನ್ನ ನಾವು ಕಾಂತಿ ವೃತ್ತ ಅಂತ ಕರಿತೀವಿ. ಇದನ್ನೇ ಬಚಕ್ರ ಅಂತಾನೂ ಹೇಳ್ತಾರೆ. ಇದು ಸಮಭಾಜಕ ವೃತ್ತ, ಅಂದ್ರೆ ಇಕ್ವೇಟರ್ ಲೈನಿಗೆ ಇಪ್ಪತ್ಮೂರುವರೆ ಡಿಗ್ರಿಯಷ್ಟು ಓರೆಯಾಗಿದೆ. ಈ ಕಾಂತಿ ವೃತ್ತವನ್ನ ಹನ್ನೆರಡು ಭಾಗಗಳಾಗಿ ಮಾಡಿದಾಗ ಸಿಗುವಂತಹ ಪಾಯಿಂಟ್ಗಳನ್ನೇ ನಾವು ರಾಶಿಗಳು ಅಂತ ಹೇಳ್ತೀವಿ. ಆ ಹನ್ನೆರಡು ರಾಶಿಗಳು ಯಾವುದು ಅಂದ್ರೆ ಮೇಷ, ವೃಷಭ, ಮಿಥುನ, ಕರ್ಕಾಟಕ ಅಥವಾ ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ. ಈ ಹನ್ನೆರಡು ರಾಶಿಗಳಿಗೆ ಅವರದ್ದೇ ಆದ ಅಧಿಪತಿಗಳಂತ ಇರ್ತಾರೆ, ಅವುಗಳೇ ಗ್ರಹಗಳು. ಮೇಷ ರಾಶಿಗೆ ಮತ್ತೆ ವೃಶ್ಚಿಕ ರಾಶಿಗೆ ಮಂಗಳ ಅಧಿಪತಿಯಾದ್ರೆ, ವೃಷಭ ರಾಶಿಗೆ ಮತ್ತೆ ತುಲಾ ರಾಶಿಗೆ ಶುಕ್ರ ಅಧಿಪತಿಯಾಗಿರ್ತಾನೆ. ಅದೇ ರೀತಿ ಮಿಥುನ ರಾಶಿಗೆ, ಕನ್ಯಾ ರಾಶಿಗೆ ಬುಧ ಅಧಿಪತಿಯಾಗಿದ್ರೆ, ಧನಸ್ಸು ರಾಶಿಗೆ ಮತ್ತೆ ಮೀನ ರಾಶಿಗೆ ಗುರು ಅಧಿಪತಿ ಆಗಿರ್ತಾನೆ. ಹಾಗೆ ಮಕರ ರಾಶಿಗೆ, ಕುಂಭ ರಾಶಿಗೆ ಶನಿ ಅಧಿಪತಿಯಾಗಿರ್ತಾನೆ. ಸೂರ್ಯ ಸಿಂಹ ರಾಶಿಗೆ ಅಧಿಪತಿಯಾಗಿದ್ರೆ ಚಂದ್ರ ಕರ್ಕಾಟಕ ರಾಶಿಗೆ ಅಧಿಪತಿ ಆಗಿರ್ತಾನೆ.